ಪೆಂಗ್ವಿನ್ ಪೆಂಗ್ವಿನ್ ಅಂದರೆ ಇಲ್ಲಿವರೆಗೂ ಜ್ಞಾಪನ ಆಗ್ತಿದ್ದು ಒಂದು ಮುದ್ದಾದ ಮೂತಿ ಮತ್ತು ಅದರ ಚೇಷ್ಟೆ, ಅದ್ರ ಒಂದು ಹಿಮಾಲಯದಲ್ಲಿರೋ ಒಂದು ದೃಶ್ಯ. ಪೆಂಗ್ವಿನ್ ಅಂದರೆ ನಿಮಗೆ ಜ್ಞಾಪನ ಆಗೋದೇ ಬೇರೆ. ಪೆಂಗ್ವಿನ್ ಅಂದರೆ ಇಲ್ಲ ಇನ್ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರೋದು ಏನು ಅಂದರೆ ಇಂಡಿಪೆಂಡೆಂಟ್ ವಾಕ್. ಅಂದರೆ ಎಲ್ಲನೂ ಬಿಟ್ಟು, ಅವ್ರ ಗ್ರೂಪ್ನ ಬಿಟ್ಟು ಒಂದು ಬೇರೆ ಕಡೆ ಹೋಗೋ ಒಂದು ಪೆಂಗ್ವಿನ್ನ ಇಮೇಜ್ ಮತ್ತು ವಿಡಿಯೋ. ಬಟ್ ಆ್ಯಕ್ಚುಲಿ ವಿಡಿಯೋ viral ಆಗೋಕ್ಕೆ ಕಾರಣ ಆದರೂ ಏನು?
Towards the mountains, some seventy kilometers away.
Look at this. A penguin walking away from its entire colony just went viral. And the
Actually ಈ ವಿಡಿಯೋ ಶೂಟ್ ಆಗಿರೋದು ಟೂ ತೌಸಂಡ್ ಸೆವೆನಲ್ಲಿ, ಬಟ್ ವೈರಲ್ ಆಗಿರೋದು ಈಗ. ಯಾಕೆ? ಯಾಕೆ ಅಂದರೆ ನಮ್ಮ ಸೊಸೈಟಿಯಲ್ಲಿ ಬಿಹೇವಿಯರ್ ಹಂಗಾಗಿದೆ. ಯಾಕೆಂದರೆ ನಾವು ಎಲ್ಲ ಯೂನಿಕ್ಕಾಗಿ ಯೂನಿಕ್ಕಾಗಿ ಮಾಡಬೇಕು ಅಂತೀವಿ, ಬಟ್ ಒಬ್ಬ ಮನುಷ್ಯ ಯಾವಾಗ ಯೂನಿಕ್ಕಾಗಿ ಮಾಡೋಕೆ ಹೋಗ್ತಾನೋ ಆಗ ಅವನ್ನ ಬ್ಲೇಮ್ ಮಾಡ್ತೀವಿ ಸೊಸೈಟಿಲಿ. ಮೀನ್ಸ್ ಇದು ನಿನ್ನ ಕೈಯಿಂದ ಆಗಲ್ಲ ಅಂತ. ಬಟ್ ಅವ್ನು ಮಾಡಿ ತೋರಿಸಿದ ಮೇಲೆ ಅವನ್ನ ಹೊಗಳ್ತೀವಿ. ಅಂದರೆ ಇಲ್ಲಿ ಎಲ್ಲರೂ ಅಷ್ಟೇ, ಮೀನ್ಸ್ ಇಲ್ಲಿ ಎಲ್ಲರೂ ಅಷ್ಟೇ ಒಂದು ಇಂಡಿಪೆಂಡೆಂಟಾಗಿ ಏನೋ ಮಾಡಬೇಕು ಅಂತ ಹೋಗಿ ಹೋಗೋಕ್ಕಿಷ್ಟ, ಬಟ್ ಯಾರೂ ಹೋಗ್ತಿಲ್ಲ. ಬಟ್ ಅಂಥವ್ರು ಯಾರು ಯಾರೂ ಹೋಗ್ತಿಲ್ವಲ್ಲ, ಅವರು ಈ ಥರ ಸ್ಟೇಟಸ್ ಹಾಕ್ತಿದ್ದಾರೆ ಮತ್ತು ಸ್ಟೋರಿ ಹಾಕ್ತಿದ್ದಾರೆ. ಏನು ಅಂದರೆ ಇದ್ದರೆ ಈ ಪೆಂಗ್ವಿನ್ ಥರ ಇರಬೇಕು ಅಂತ. ಆ್ಯಕ್ಚುಲಿ ಒಂದು ರಿಯಲಾಗಿ ಹೇಳಬೇಕು ಅಂದರೆ ಇಷ್ಟು ಶೂಟ್ ಮಾಡಿರೋದು ಈ ವಿಡಿಯೋನ ಟು ತೌಸಂಡ್ ಸೆವೆನಲ್ಲಿ ಯಾರು ಅಂದರೆ ವರನ್ ಹೆರ್ಗಾನ್ ಅಂತ ಒಬ್ಬರು ಇವರು ಡಾಕ್ಯುಮೆಂಟ್ರಿ ಶೂಟರ್ ಇರ್ತಾರೆ, ಡೈರೆಕ್ಟ್ರು, ಅವರು ಶೂಟ್ ಮಾಡಿರೋದು. ಇದು Encounters at the End of the World ಅಂತ ಒಂದು ಡಾಕ್ಯುಮೆಂಟ್ರಿಯಿಂದ ತಗೊಂಡಿರೋದು. ಇದು ಯಾವಾಗ ಶೂಟ್ ಮಾಡಿರೋದು ಅಂದರೆ ಇವರು ಅವರು ಲೈಫಲ್ಲಿ ಒಂದು ಡಾಕ್ಯುಮೆಂಟ್ರಿ ತೆಗೆದಿರ್ತಾರೆ. ಎಲ್ಲಿ ಅಂದರೆ ಅಂಟಾರ್ಟಿಕ್ ಇರ್ತಾರಲ್ಲ, ಅಲ್ಲಿ ಪೀಪಲ್ನ ಮಾತಾಡಿಸಿ, ಈಗ ಯಾವ ಥರ ನಮ್ಮ ಇವರು ಡಾಕ್ಯುಮೆಂಟ್ರೀಸ್ ತೆಗಿತಾರಲ್ಲ ಆ ಥರ ಆ ಥರ ಮಾತಾಡಿಸಿ ಏನೋ ಒಂದು ಡಾಕ್ಯುಮೆಂಟ್ರಿ ತೆಗ್ದಿರ್ತಾರೆ. ಈಗ ಒಂದು ರೀಸೆಂಟಾಗಿ ಒಂದು ಅವಾರ್ಡ್ ಸಿಕ್ತು, ಯಾರೋ ಆಸ್ಕರ್ ಅವಾರ್ಡ್, ಯಾವುದು ಎಲಿಫೆಂಟ್ ವಿಸ್ಪರ್ ಅಂದರೆ ಕಿವಿ ಮಾತು, ಯಾರು ಕೇರಳ ಕಪಲ್ಸು ಒಂದು ಆನೆ ಸಾಕಿರ್ತಾರಲ್ಲ ಆ ಥರ ಆಗಿನ ಟೈಮಲ್ಲಿ ಇವರು ಒಂದು ಆ ಏನು ಡಾಕ್ಯುಮೆಂಟ್ರಿ ತೆಗಿತಿರ್ತಾರೆ ಇಲ್ಲಿ ಅಂಟಾರ್ಟಿಕಲ್ಲಿ. ಆ ಟೈಮಲ್ಲಿ ಅಂಟಾರ್ಟಿಕ್ ಟೈಮಲ್ಲಿ ಪೆಂಗ್ವಿನ್ಸ್, ಅಂಟಾರ್ಟಿಕಲ್ಲಿ ಪೆಂಗ್ವಿನ್ಸ್ ಜಾಸ್ತಿ ಅಲ್ವಾ, ಪೆಂಗ್ವಿನ್ಸು ಇವರು ಶೂಟ್ ಮಾಡಬೇಕಾದ್ರೆ, ಡಾಕ್ಯುಮೆಂಟ್ರಿ ತೆಗಿಬೇಕಾದ್ರೆ ಎಲ್ಲ ಪೆಂಗ್ವಿನ್ಸು ಏನು ಆಹಾರಕ್ಕಾಗಿ ಆ ಟೈಮಲ್ಲಿ ಓಷನ್ ಕಡೆ ಮುಖ ಮಾಡ್ತಿರ್ತವೆ. ಅದು ಅಂದರೆ ಆ ಕಡೆ ಹೋಗ್ತಿರ್ತವೆ, ಆಹಾರ ಬೇಕಲ್ಲ ಅವಕ್ಕೆ, ಅದಕ್ಕೆ ಓಷನ್ ಕಡೆ ಮುಖ ಮಾಡ್ತಿರ್ತವೆ. ಏಕೆಂದರೆ ಆಹಾರ ಇಲ್ಲ ಅಂದರೆ ಅವು ಬದುಕೋಕ್ಕಾಗಲ್ಲ. ಸೊ ಆ ಟೈಮಲ್ಲಿ ಒಂದು ಪೆಂಗ್ವಿನ್ ಮಾತ್ರ ಆ ಗ್ರೂಪ್ ಬಿಟ್ಟು ಬೇರೆ ಕಡೆ ಹೋಗ್ತಿರುತ್ತೆ. ಅವು ಏನು ವೈರಲ್ ಆಗ್ತಿದೆಯಲ್ಲ ವೀಡಿಯೋ, ಅದು ಅದೇ ದೃಶ್ಯ. ಒಂದು ಪೆಂಗ್ವಿನ್ ಮಾತ್ರ ಆ ಗ್ರೂಪ್ ಬಿಟ್ಟು ಬೇರೆ ಕಡೆ ಹೋಗುತ್ತೆ, ಓಷನ್ ಕಡೆ ಎಲ್ಲ, ಅದು ಮೌಂಟೇನ್ ಕಡೆ ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಆಯಿತಾ? ಮೌಂಟೇನ್ ಕಡೆ ಹೋಗೋಕೆ ಸ್ಟಾರ್ಟ್ ಮಾಡಿ ಇವ್ರು ಶೂಟ್ ಮಾಡ್ತಾರೆ. ಬಟ್ ಆ್ಯಕ್ಚುಲಿ ನಾವೆಲ್ಲ ಇದಾಗ್ತಿರ್ತೀವಿ, ಇಂಡಿಪೆಂಡೆನ್ಸ್ ವಾಕು ಎಲ್ಲರಿಗಿಂತ ಡಿಫ್ರೆಂಟ್ ಇದೆ ಈ ಪೆಂಗ್ವಿನ್, ಎಲ್ಲರೂ ಮಾಡಿದ್ದು ಮಾಡಲ್ಲ ಅಂತ. ಬಟ್ ಆ್ಯಕ್ಚುಲಿ ಇದು ಸೈಂಟಿಫಿಕ್ ಪ್ರಕಾರ ನೋಡೋದಾದರೆ ಈ ಪೆಂಗ್ವಿನ್ನು ಪೆಂಗ್ವಿನ್ಗಳ ಪೆಂಗ್ವಿನ್ಗಳು ಯಾವತ್ತೂ ಹಿಂಗಿರಲ್ಲ, ಮೀನ್ಸ್ ಒಂದು ಸಿಂಗಲ್ ಆಗಿ ಹೋಗೋದು ಆ ಥರ ಇರಲ್ಲ, ಯಾವಾಗಲೂ ಒಟ್ಟಿಗೆ ಕೂಡಿ
Penguins usually stay close to the sea, but walking inland, away from the colony, is rare and not normal survival behavior. Science has its own explanations for this. First, disorientation. Young or inexperienced penguins can lose familiar routes. Second, illness or injury, which can disrupt normal movement. Third, exploration or dispersal, especially among younger birds testing new territory. What makes this unsettling is climate change. Warming oceans and shifting food sources are disrupting navigation cues, making
ಹೋಗ್ತಿರ್ತವೆ. But ಇದು ಸಿಂಗಲ್ ಆಗಿ ಹೋಗಿದೆ ಅಂದರೆ ಇದಕ್ಕೇನೋ ಒಂದು ಸ್ವಲ್ಪ ಬುದ್ಧಿ ಸರಿ ಇಲ್ವೋ ಅಥವಾ ಏನೋ ಆಗಿರುತ್ತೆ ಅಂತ ಸೈಂಟಿಫ್ ಸೈಂಟಿಸ್ಟ್ ವಾದ. ಬಟ್ ನಮ್ಮ ಸೊಸೈಟಿ ವಾದನೇ ಬೇರೆ. ಇದು ಯಾವ ಥರ ಆಯಿತು ಅಂದರೆ, ಒಂದು ಮೂವಿ ನೋಡಿದೆ ರೀಸೆಂಟಾಗಿ ಕಾರ್ತಿದು, ಅದು ಕಾರ್ತಿ ಮತ್ತು ನಾಗಾರ್ಜುನ್ದು ಒಂದು ಮೂವಿ ನೋಡಿದೆ. ಅದರಲ್ಲಿ ಪ್ರಕಾಶ್ ರೈ ಅವರು ಒಂದು ಪೇಂಟ್ನ ವರ್ಣಿಸ್ತಿರ್ತಾರೆ, ಇದು ಹೆಂಗಿದೆ, ಇದು ಒಳಗಡೆ ಎಷ್ಟು ಅರ್ಥ ಇದೆ, ಈ ಪೇಂಟಲ್ಲಿ ಎಷ್ಟು ಒಳಗಡೆ ಅರ್ಥ ಅಡಗಿದೆ ಅಂತ ವರ್ಣಿಸ್ತಿರ್ತಾರೆ. ಆ್ಯಕ್ಚುಲಿ ಇದು ಎಲ್ಲಿಂದ ತಂದಿದ್ದು ಅಂದರೆ ಕಾರ್ತಿ ಅವರು ಸುಳ್ಳು ಹೇಳ್ತಾರೆ, ಇದು ನಾನು ಇಟಾಲಿಯಿಂದ ತಂದಿದ್ದು ಅಂತ. ಆ್ಯಕ್ಚುಲಿ ಅದನ್ನ ಅವರೇ ಮೀನ್ಸ್ ಕಾರ್ತಿ ಅವರೇ ಅವ್ರಿಗೆ ಇಷ್ಟ ಬಂದಂಗೆ ಎಲ್ಲೆಲ್ಲಿ ಬೇಕೋ ಅಲ್ಲಿ ಪೇಂಟ್ ಮಾಡಿರ್ತಾರೆ. ಬಟ್ ಅದನ್ನ ಪ್ರಕಾಶ್ ರೈ ಅವರು ಇದು ಈ ಥರ ಇದೆ ಅಲ್ವಾ, ಇದು ಈ ಥರ ಇದೆ ಅಲ್ವಾ, ಇದನ್ನ ಇದನ್ನ ಅರ್ಥೈಸುತ್ತಲ್ವಾ, ಇದು ಇದು ಅರ್ಥೈಸುತ್ತಲ್ವಾ ಅಂತ ಎಕ್ಸ್ಪ್ಲೈನ್ ಮೀನ್ಸ್ ಅವ್ರದ್ದಕ್ಕೆ ಅವರೇ ಇದು ಮಾಡ್ತಿರ್ತಾರೆ. ಆ್ಯಕ್ಚುಲಿ ಅದು ಬಿಡಿಸಿದ ಕಾರ್ತಿ ಅವ್ರಿಗೆ ಇಷ್ಟು ಇದು ಇದರಲ್ಲಿ ಇಷ್ಟೊಂದು ಜೀವನ ರಹಸ್ಯ ಅಡಗಿದೆ ಅಂತ ಅವರಿಗೆ ಗೊತ್ತಿಲ್ಲ, ಅವರೇ ಶಾಕ್ ಆಗ್ತಿರ್ತಾರೆ. ಬಟ್ ಹಂಗೆ ಈಗ ನಾವು ಏನೋ ನಮ್ಮ ಸೊಸೈಟಿಲಿ ಈಗ ಒಂದು ಪೆಂಗ್ವಿನ್ ವಾಕಿಂಗ್ ನೋಡಿ ಮೀನ್ಸ್ ಹಂಗೆ ಒಂದು ನಾವೇ ಅರ್ಥೈಸ್ಕೊಳ್ಳೋದು, ಅದನ್ನ ನಮ್ಮ ಜೀವನಕ್ಕೆ ಕಂಪೇರ್ ಮಾಡೋದು. ಒಂದು ಲೈಕ್ ಒಂದು ಯಾವುದೇ ಒಂದು ಮೂವಿ ಅಷ್ಟೇ, ನಾವು ಇವತ್ತು ಹಿಟ್ಟಾಗಿ ಒಂದು ಏನು ಯಶಸ್ವಿ ಪ್ರದರ್ಶನ ಕಂಡ ಮೂವಿಗಳೆಲ್ಲ ಯಾವುದು ಹಿಟ್ಟಾಗಿರೋದು ಅಂದರೆ, ಯಾವ ಮೂವಿಲಿ ನಮ್ಮ ಪ್ರತಿಬಿಂಬನ ನೋಡ್ತೀವಲ್ಲ, ಮೋಸ್ಟ್ ಆಫ್ the people ಪ್ರತಿಬಿಂಬನ ನೋಡ್ತೀವಲ್ಲ, ಆಗ ಆ ಮೂವಿ ಹಿಟ್ಟಾಗುತ್ತೆ. ಹಂಗೆ ಈ ಪೆಂಗ್ವಿನ್ ಒಂದೇನಿದೆಯಲ್ಲ ಅದರಲ್ಲಿ ಜನ ಅವ್ರ ಪ್ರತಿಬಿಂಬ ನೋಡ್ತಿದ್ದಾರೆ. ಯಾರ ಕೈಲಿ ಓನಾಗಿ ನಡೆಯೋಕ್ಕಾಗಿದೆ ಅಥವಾ ನಡೆಯೋಕ್ಕಾಗ್ತಿಲ್ಲ, ಹಿಂಗೆ ನಡಿಬೇಕು ಅಂತ ಹೇಳ್ತಿದ್ದಾರಲ್ಲ, ಅನ್ಕೋತಿದ್ದಾರಲ್ಲ, ಮತ್ತು ಯಾರ್ಯಾರು ಅಕ್ಕ ಅಂದ್ಕೊಂಡಿದ್ದ ಕಾರ್ಯ ನಿರ್ವೃತ ಆಗಿದ್ದಾರಲ್ಲ ಅವರು ಈ ಸ್ಟೇಟಸ್ಗೆ ಹಾಕ್ತಿರ್ಬೋದು, ರೀಲ್ಸ್ಗೆ ಹಾಕ್ತಿರ್ಬೋದು, ಹಿಂಗೆ ಮಾಡ್ತಿದ್ದಾರೆ. ಬಟ್ ಇದೇನು ಅಂತ ಕೆಟ್ಟ ವಿಷಯ ಏನಲ್ಲ, ಒಳ್ಳೆ ವಿಷಯನೇ. ಯಾಕೆಂದರೆ ನಮ್ಮ ಸಮಾಜದಲ್ಲಿ ಯಾರೋ ಒಂದು ಓನಾಗೆ ಬಿಲ್ಡ್ ಮಾಡೋಕ್ಕೆ ಹೋಗ್ದೇ ಇರೋ ಹೋಗ್ದೇ ಇರೋ ಸಂದರ್ಭದಲ್ಲಿ ಅವರಿಗೆ ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಆಗಲ್ಲ ಅಂತ ಹೇಳ್ತಾರೆ. ಸೊ ಅದು ಓಕೆ, ಆಗಲ್ಲ ಅನ್ನೋಕ್ಕಿಂತ ಯಾವತ್ತು ಆ ವ್ಯಕ್ತಿ ಮಾಡಿ ತೋರಿಸ್ತಾನೋ ಅವತ್ತು ಎಲ್ಲ ನಮ್ಮ ಹುಡುಗ ಮಾಡಿ ತೋರಿಸಿದ್ನಲ್ಲ ಅಂತಾರೆ. ಸೊ ಇದು ಒಂದು ನನ್ನ ಪ್ರಕಾರ ಇದೊಂದು ಕೆಟ್ಟವ್ರಿಗಿಂತ ಒಳ್ಳೇದೇ. ಈಗ ಏನೇನೋ ವೈರಲ್ ಆಗ್ತಿದೆ, ಈ ಪೆಂಗ್ವಿನ್ ವೈರಲ್ ಆಗೋದ್ರಲ್ಲಿ ಏನು ಆಶ್ಚರ್ಯಕರವೇನಿಲ್ಲ. ಸೊ ಅದಕ್ಕೋಸ್ಕರ be yourself, be penguin. ಅಂದರೆ ನಿಮಗೇನು ಇಷ್ಟ ಅದು ಮಾಡಿ, ಯಾಕೆಂದರೆ ಲೈಫ್ ನಿಮ್ಮದು. ಯಾರೋ ಬಂದು ಬಾಡಿಗೆ ತಗೊಂಡು ಅವರು ತಗೊಂಡು ಅವರಿಗೋಸ್ಕರ ನಿಮ್ಮ ಜೀವನನ ಕೊಡಬೇಡಿ. ನಿಮಗೇನು ಇಷ್ಟ, ನಿಮಗೆ ಮೂವಿ ತೆಗಿಯೋದು ಇಷ್ಟನ ಮಾಡಿ, ನಿಮಗೆ ಒಂದು ಓದೋದು ಇಷ್ಟನ ಮಾಡಿ, ನಿಮಗೊಂದು ಫಾರ್ಮಿಂಗ್ ಇಷ್ಟನ ಮಾಡಿ. ಒಂದು ಎಕ್ಸಾಂಪಲ್ ಕೊಡ್ತೀನಿ. ಏನು ಅಂದರೆ, ರೀಸೆಂಟಾಗಿ ಒಂದು ನ್ಯೂಸ್ ಪೇಪರ್ ರೀಸೆಂಟಾಗಿ ಒಂದು ನ್ಯೂಸ್ ಆರ್ಟಿಕಲ್ ಓದ್ತಿದ್ದೆ. ಏನು ಅಂದರೆ, ಎರಡು ಕೋಟಿ ಅಮೇರಿಕದಲ್ಲಿ ಸಂಬಳ ಬಿಟ್ಟು ಬಂದು ಇಲ್ಲಿ ಫಾರ್ಮಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಯಾವುದು ಎಮ್ಮೆಗಳ ಫಾರ್ಮಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಅವರು ತಿಂಗಳಿಗೆ ಇಪ್ಪತ್ತೈದು ಲಕ್ಷ ಆದಾಯ ಗಳಿಸ್ತಿದ್ದಾರೆ ಅಂತ ಓದ್ತಿದ್ದೆ. ಅದು ಸುಳ್ಳೋ ನಿಜನೋ ನಂಗೆ ಅಷ್ಟು ಗೊತ್ತಿಲ್ಲ, ಬಟ್ ಓದಿದೆ, ಇದು ಆ್ಯಕ್ಚುಲಿ ರಿಯಲ್ ಸ್ಟೋರಿ. ಬಟ್ ನೋಡಿ, ಅವರು ಎರಡು ಕೋಟಿ ಸಂಬಳ ಬಿಟ್ಟು ಬಂದು ಇಲ್ಲಿ ಫಾರ್ಮಿಂಗ್ ತೆರೆಯೋಕ್ಕೆ ಕಾರಣ ಏನು ಅಂದರೆ ಅವ್ರ ಗೀಳು. ಗೀಳು ಅಂದರೆ ಒಂದು ಏನೋ ಏನೋ ಒಂದು ಮಾಡಬೇಕು ಅಂತ ಇರುತ್ತಲ್ಲ ಅದು. ಯಾವಾಗ ಆ ವ್ಯಕ್ತಿನ ಅವ್ರು ಮಾತಾಡಿಸ್ತಾರೋ ಅವ್ರು ಹೇಳ್ತಾರೆ, ನನಗೆ ಫಸ್ಟಿಂದಲೂ ಇತ್ತು ಒಂದು, ನಾನು ಅಂದರೆ ಒಂದು ಉದ್ಯೋಗಕ್ಕೆ ಬರೀ ಹೋಗೋದಲ್ಲ, ಉದ್ಯೋಗನ ಸೃಷ್ಟಿ ಮಾಡೋದು ಅಂತ ಇತ್ತು. ಬಟ್ ನಾನೇನು ಮಾಡಿದ್ದೆ, ನನ್ನ ಕೈಲಿ ಆಗಲ್ಲ ಅವೆಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಕೆಲ್ಸಕ್ಕೆ ಹೋಗಿದ್ದೆ. ಅಲ್ಲಿ ಒಂದು ಹದಿನೈದು ವರ್ಷ ದುಡಿದೆ, ಪ್ರಮೋಷನ್ ಎಲ್ಲ ಆಯಿತು. ಈಗ ಯು ಎಸ್ ಅಲ್ಲಿ ಇದ್ದೀನಿ, ಎರಡು ಕೋಟಿ ಸಂಬಳ ಇದೆ. ಬಟ್ ಆದರೂ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ ಅಂತ ಅವ್ರು ಒಂದು ಕಡೆ ಹೇಳಿದರು. ಆದರೂ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ ಅಂತ ಒಂದು ಕಡೆ ಹೇಳಿದರು. ಬಟ್ ಅದಾದಮೇಲೆ ಅವರು ಅವ್ರ ಮನೆ ಕಡೆ ಪ್ರಾಬ್ಲಮ್ ಅಂದರೆ ಅವ್ರ ಹಳ್ಳಿ ಜೀವನ. ಅವರು ಯಾಕೆ ಫಾರ್ಮಿಂಗು ಕನ್ಸ್ಕೊಂಡಿದ್ರು ಅಂದರೆ ಅವ್ರು ಹಳ್ಳಿ ಕಡೆಯಿಂದ ಹೋಗಿರೋದು, ಅದಕ್ಕೋಸ್ಕರ. ಈಗ ಯಾವುದೋ ಒಬ್ಬ ಸಿಟಿ ಹುಡ್ಗಂಗೆ ಅಂದರೆ ಬರಲ್ಲ ಆ ಕನಸು. ಯಾಕೆಂದರೆ ನಮ್ಮ ಮೋಸ್ಟ್ ಆಫ್ the ಜೀವನ, ಈಗ ನಂದು ಜೀವನ ಒಂದು ಹಿಂಗಿದೆ, ಯಾಕೆಂದರೆ ನಾನು ಈ ಥರ ಒಂದು ಎನ್ವೈರ್ಮೆಂಟಲ್ಲಿ ಬೆಳೆದಿದ್ದೀನಿ. ಅಂದರೆ ನಂದು ಜೀವನ ಫಾರ್ಮಿಂಗಿಗೆ ತೆಗಿಬೇಕು ಅಂತ ಇದೆ, ಫಾರ್ಮಿಂಗ್ ಓಪನ್ ಮಾಡಬೇಕು ಅಂತ ಇದೆ, ಫಾರ್ಮಿಂಗ್ ರಿಲೇಟೆಡ್ ಏನೋ ಒಂದು ಮಾಡಬೇಕು ಅಂತ ಇದೆ. ಯಾಕೆಂದರೆ ನಾನು ಹುಟ್ಟಿ ಬೆಳೆದಿದ್ದು ಇಲ್ಲಿ. ಬಟ್ ನಾನೇ ಪಾಕಿಸ್ತಾನದಲ್ಲಿ ಅಥವಾ ಯಾವುದೋ ಬಾಂಗ್ಲಾದೇಶದಲ್ಲಿ ಅಥವಾ ಯಾವುದೋ ಗಾಜಾದಲ್ಲಿ ಹುಟ್ಟಿದರೆ ನನ್ನ ಮೈಂಡ್ಸೆಟ್ ಈ ಥರ ಇರ್ತಿರ್ಲಿಲ್ಲ. ಸೊ ನನ್ನ ಪ್ರಕಾರ ಎವ್ರಿ ಮೈಂಡ್ಸೆಟ್ ಎಲ್ಲ ಡಿಸೈಡ್ ಆಗೋದು ಎಲ್ಲಿಂದ ಅಂದರೆ ನಾವು ಯಾವ ಎನ್ವೈರ್ಮೆಂಟಲ್ಲಿ ಹುಟ್ತೀವೋ ಬೆಳಿತೀವೋ ಅದರಿಂದ. ಸೊ ಅದಕ್ಕೋಸ್ಕರ ಒಂದು ಮಾತು ಹೇಳ್ತಾರೆ, ಏನು ಅಂದರೆ ನೀ ನಮ್ಮ ಎನ್ವೈರ್ನಮೆಂಟ್ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು, ಮೀನ್ಸ್ ನಮ್ಮ ಸುತ್ತಮುತ್ತ ವ್ಯಕ್ತಿಗಳು ಮತ್ತು ಸೊಸೈಟಿ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ಜೀವನ ನಮ್ಮದು ಚೆನ್ನಾಗಿ ಹೋಗುತ್ತೆ ಅಂತ. ಸೊ ಈ ಥರ ಆ ವ್ಯಕ್ತಿ ಅವತ್ತು ಕೆಲಸ ಬಿಟ್ಟು ಬಂದು ಇವತ್ತು ಇಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ, ಎಷ್ಟೋ ಜನಕ್ಕೆ ಉದ್ಯೋಗನೂ ಕೂಡ ಕೊಟ್ಟಿದ್ದಾರೆ. ಅವ್ರು ಹೇಳ್ತಿದ್ರು ದುಡ್ಡಿದ್ರೆ, ಮೀನ್ಸ್ ಅವ್ರು ಅನ್ಕೋತಿದ್ರಂತೆ ಫಸ್ಟು ದುಡ್ಡಿದ್ರೆ ನಾನು ಫಸ್ಟು ರೆಸ್ಪೆಕ್ಟ್ ಸಿಗುತ್ತೆ ಅಂದ್ಕೊಂಡೆ. ಬರೀ ದುಡ್ಡಿದ್ರೆ ರೆಸ್ಪೆಕ್ಟು ಸಿಗುತ್ತೆ, ಬಟ್ ನಮಗೆ ತೃಪ್ತಿ ಇರಲ್ಲ. ಬಟ್ ಯಾವಾಗ ನಮ್ಮ ಸ್ವಾಮಿ ಸ್ವಾಭಿಮಾನದ ಸ್ವಾಭಿಮಾನದಿಂದ ಮೀನ್ಸ್ ಸೆಲ್ಫ್ ರೆಸ್ಪೆಕ್ಟಿಂದ ಒಂದು ಕೆಲಸ ಮಾಡ್ತೀವೋ ಆಗ ರೆಸ್ಪೆಕ್ಟು ಸಿಗುತ್ತೆ, ತೃಪ್ತಿನೂ ಸಿಗುತ್ತೆ ಓ ಅಂತ ಆ ಥರ ಒಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದು. ಅದು ಆ ಸ್ಟೋರಿನ ಇದಕ್ಕೆ ರಿಲೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರು ಅವ್ರ ಜೀವನದಲ್ಲಿ ಅವ್ರ ಇಷ್ಟ ಬಂದಂಗೆ ಮಾಡ್ತೀವಿ ಅಂತಿದ್ದಾರೋ ಹೋಗಿ ಒಂದು ಸ್ಟೆಪ್ ತಗೊಂಡು ಮಾಡಿ. ಸೋತ್ರೆ ಏನೂ ಇಲ್ಲ. ಸ್ವಾಮಿ ವಿವೇಕಾನಂದ ಮಾತು ಹೇಳ್ತಾರೆ ಏನು ಅಂದರೆ, ಸೋತ್ರೆ ನೀವು ಒಂದು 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 ಕಾರ್ಯನ ತಗೊಳ್ಳಿ, ಸೋತ್ರೆ ಬೇರೆಯವ್ರಿಗೆ ಮಾರ್ಗದರ್ಶನ ಕೊಡ್ಬೋದು, ಗೆದ್ದರೆ ನೀವೇ ಆ ಒಂದು ಕಾರ್ಯನ ಲೀಡ್ ಮಾಡ್ಬೋದು ಲೀಡರಾಗಿ. ಸೊ that is ಯಾವತ್ತೂ ಒಂದು ರಿಸ್ಕ್ ತಗೊಳ್ಳಿ. ಒಂದು ಮಾರ್ಕ್ ಜುಕರ್ಬರ್ಗ್ ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ, not taking a risk is a biggest risk ಅಂತ. ರಿಸ್ಕ್ ತಗೊಳ್ಳಿ, ಏನೋ ಅಲ್ಲ, ಇರೋ ಒಂದು ಜೀವನ ರಿಸ್ಕ್ ತಗೊಳ್ಳಿ. ನಾನು ನನಗೆ ಬಿಗ್ಗೆಸ್ಟ್ ಮೋಟಿವೇಶನ್ ಅನ್ನೋಕ್ಕಿಂತ ಒಂದು ಏನೋ ಅಟ್ ಲೋ ಲೆವೆಲಲ್ಲೂ ಯಾಕೆ ನಮ್ಮ ಕೆಲಸದ ಮೇಲೆ ನಾವು ಫೋಕಸ್ ಮಾಡಬೇಕು ಅಂದರೆ, ರಿಷಬ್ ಶೆಟ್ಟಿ ಅವರು ರಿಷಬ್ ಶೆಟ್ಟಿ ಅವರು ಇಪ್ಪತ್ತು ವರ್ಷದಿಂದ ಮೀನ್ಸ್ ಈ ಸಿನಿಮಾ ಇಂಡಸ್ಟ್ರಿಲಿ ಇದ್ದರು. ಬಟ್ ಅವ್ರು ಯಾವಾಗ ಫಸ್ಟ್ ಲೋ ಲೆವೆಲ್ ಮೂವಿ ಮಾಡ್ತಿದ್ರು ಆಗ ಅಷ್ಟು ಯಾರಿಗೂ ಗೊತ್ತಿಲ್ಲ. ಬಟ್ ಯಾವಾಗ ಅವ್ರ ಕನ್ಸುಗಳನ್ನ ತೊಗೊಂಡು ಮೀನ್ಸ್ ಆ ಒಂದು ಪ್ರಿಯಾರಿಟಿ ಕೊಟ್ಟು ಒಂದು ಯಾವ ಲೆವೆಲಲ್ಲಿ ಮೂವಿ ಮಾಡಿದರು ನೋಡಿ. ಆ ಏನು ವಿ ಎಫ್ ಎಕ್ಸ್ ಇರ್ಬೋದು, ಆ ಒಂದು ಆ ಚಿತ್ರಣ ಆಗಿರ್ಬೋದು, ಯಾವ ಲೆವೆಲಲ್ಲಿ ಮೂವಿ ಮಾಡಿದ್ರಲ್ಲ, ಆ ಮೂವಿ ಇವತ್ತು ಎಲ್ಲರ ಇಂಡಿಯಾದ ಎಲ್ಲರ ತಲೆಯಲ್ಲಿ ಓಡ್ತಿದೆ, ಯಾವ ಥರ ಮೂವಿ ತೆಗೆದ್ರು ಅಂತ ಅಲ್ವಾ? ಹಂಗೆ ರಿಸ್ಕ್ ತಗೋಬೇಕು. ಈಗ ಆ ರಿಸ್ಕ್ ತಗೊಂಡಾಗಲೇ ಒಂದು ಏನೋ ಒಂದು ಗೆಲ್ತೀವೋ ಬಿಡ್ತೀವೋ, ಆ ರಿಸ್ಕ್ ತಗೊಂಡು ಮಾಡ್ದೋ ಅನ್ನೋ ಒಂದು ಇದಿರುತ್ತೆ, ಗೊತ್ತಾಯ್ತಾ? Take risk. Without taking risk, not risk your life. Take risk, risk like rusk. And this is message from G G Squad. G G Squad here from Ganesh. I want to tell this like interesting story stories to you. And ನಂತ ನಂದೇನು ಪದಪುಂಜಗಳಲ್ಲಿ ಏನಾದರೂ ತಪ್ಪು ಕಂಡ್ರೆ ಅದನ್ನ ಒಟ್ಟಿಗೆ ಹಾಕೊಳ್ಳಿ. ಇದು ಇನಿಷಿಯಲ್ ವಿಡಿಯೋ ನಾನು ಮಾಡ್ತಿರೋದು. ಇದೇ ಥರ ವೀಡಿಯೋಸ್ಗಳು ಬರ್ತವೆ. ಡೈಲಿ ಡೈಲಿ ಇಂಪ್ರೂವ್ಮೆಂಟ್ ಮಾಡ್ತಾ ಹೋಗ್ತೀನಿ. ಪ್ರತಿದಿನ ಒಂದು ಹೊಸ ವಿಷಯನ ನಿಮಗೆ ಹೇಳ್ತೀನಿ. So be penguin, be penguin and do your what you want. And God means ಎಷ್ಟೋ ಜನ ಕೇಳ್ತಾರೆ, ದೇವ್ರು ನಮಗೆ ಹೆಲ್ಪ್ ಮಾಡ್ತಾನೆ ಹೆಲ್ಪ್ ಮಾಡ್ತಾನೆ ಮೀನ್ಸ್ ದೇವರು ಎಲ್ಲರ ಜೊತೆನೂ ಇರ್ತಾನೆ, ಯಾವಾಗಲೂ ಇರ್ತಾನೆ. ಎಲ್ಲಿರ್ತಾನೆ ಗೊತ್ತಾ? ನಿಮ್ಮ ಆತ್ಮವಿಶ್ವಾಸದಲ್ಲಿ. ಯಾವಾಗ ನಿಮ್ಮ ಆತ್ಮವಿಶ್ವಾಸನ ನೀವು ದೃಢವಾಗಿ ಇಟ್ಟಿರ್ ಇಟ್ಕೊಂಡಿರ್ತೀರೋ ಆಗ ದೇವ್ರು ದೇವ್ರು ಎಷ್ಟು ಸಪೋರ್ಟ್ ಮಾಡ್ತಾನೆ ಗೊತ್ತಾ? ದೇವ್ರು ಯಾರಿಗೆ ಸಹಾಯ ಮಾಡ್ತಾನೆ ಅಂದರೆ ತಮಗೆ ಯಾರು ಸಹಾಯ ಮಾಡ್ಕೋತಾರಲ್ಲ ಅವರಿಗೆ ದೇವ್ರು ಸಹಾಯ ಮಾಡ್ತಾನೆ. ಸೊ ಅದಕ್ಕೋಸ್ಕರ ನೀವು ಒಂದು ಒಂದು ಹೆಜ್ಜೆಯಲ್ಲಿ ಒಂದು ಸ್ಟೆಪ್ಪಲ್ಲಿ ಬಿದ್ದ ಅಂದಕ್ಕೆ ಜೀವನನೇ ಮುಗ್ದೋಯ್ತು ಅಂತಲ್ಲ, ಇನ್ನೊಂದು ಹೆಜ್ಜೆ ಇಡಿ. ಆ ಹೆಜ್ಜೆಯಲ್ಲಿ ನಿಮಗೆ ಏನು ದೇವರು ಸಪೋರ್ಟ್ ಮಾಡಿದ್ನಲ್ಲ ಅದಕ್ಕಿಂತ ಹತ್ತು ಪಟ್ಟು ನೂರು ಪಟ್ಟು ಸಪೋರ್ಟ್ ಮಾಡ್ತಾನೆ, ಗೊತ್ತಾಯ್ತಾ? ದೇವರು ಅಂದರೆ ನಮ್ಮ ಆತ್ಮವಿಶ್ವಾಸ ಅಷ್ಟೇ, ಗೊತ್ತಾಯ್ತಾ? ಅಷ್ಟೇ ಅಲ್ಲ, ನಾನು ಆ ಥರ ಹೇಳ್ತಿಲ್ಲ. ಕೃಷ್ಣ ಪರಮಾತ್ಮ ಇರೋದು ನಮ್ಮ ಆರ್ಟಲ್ಲಿ, ಎಲ್ಲರಲ್ಲೂ ಇದ್ದಾನೆ ಕೃಷ್ಣ ಪರಮಾತ್ಮ. ಮೀನ್ಸ್ ಯಾವಾಗ ನಾವು ಅದನ್ನ ಏನೋ ಸೋಲ್ನ ಮನ್ಸಿಗೆ ತಗೊಳ್ದಲೆ ಆ ಒಂದು ನಮ್ಮ ಕಾರ್ಯದ ಕಡೆಗೆ ನಿರ್ವತ ಏನೋ ಪ್ರಯತ್ನಶೀಲರಾಗ್ತೀವಲ್ಲ, ಆಗ ಮಾತ್ರ ಎವ್ರಿ ವರ್ಕು ಏನೋ ಒಂದು ಸಕ್ಸಸ್ಫುಲ್ಲು ಮತ್ತು ಆಗಕ್ಕೆ ಸಾಧ್ಯ. So be penguin yourself and do your work with your dreams. Jai Hind, Jai Karnataka ಮಾತೆ. ಇದೇ ಥರ ಹೊಸ ವೀಡಿಯೋಗಳ ಜೊತೆ ಮತ್ತು ದಿನ ಒಂದು ನ್ಯೂ ಇನ್ಫಾರ್ಮೇಷನ್ ಜೊತೆ ನನ್ನ ಕೈಲಿ ಆದಷ್ಟು ವೀಡಿಯೋ ಮಾಡ್ತೀನಿ. ಆ್ಯಂಡ್ ಜಿ ಜಿ ಬ್ರದರ್ಸ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ಹೊಸ ಇನ್ಫಾರ್ಮೇಷನ್ ನೀವು ಸಹ ಡೈಲಿ ತಿಳ್ಕೊಳ್ಳಿ. Also improve your life. And once again, Jai Hind.